ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ತುಂಬ ದಿವಸ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಮನೆಗೆ ರಜಕ್ಕೆ ಅಂತ ಹೋಗಿದ್ದೆ. ಸೊ ಅದರಿಂದ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. So sorry for that. ಇವತ್ತು ನಾನೇನಪ್ಪ ಅಂತಂದರೆ, ನಾನು ಬೆಂಡೆಕಾಯಿ ಸಾಂಬಾರು ಅಥವಾ ಗೊಜ್ಜು ಈಸಿಯಾಗಿ ಸ್ಪೈಸಿ, ಅಂದರೆ ಚಕ್ಕೆ ಲವಂಗ ಬಳಸ್ತೇನೆ, ಈಸಿಯಾಗಿ ಹೇಗೆ ಸ್ಪೈಸಿಯಾಗಿ ಮಸಾಲ ಬೆಂಡೆಕಾಯಿ ಕರಿನ ಹೇಗೆ ಮಾಡ್ಕೊಳೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಈವನ್ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಸೊ ಇದು ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಆಗುತ್ತೆ ಅಂತೇಳಿ ಇದನ್ನು ನಾನು ಸಿಂಪಲ್ ವೇಲಿ ಹೇಗೆ ಮಾಡ್ಕೊಳೋದು ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲೀಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ kg ಅಷ್ಟು ಬೆಂಡೆಕಾಯಿನ ಕಟ್ ಮಾಡಿ ನಮಗಿಷ್ಟ ಬಂದಿರೋ ಸೈಜಲ್ಲಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನೋಡ್ಬೋದು, ಅದು ಚೆನ್ನಾಗಿ ಸ್ವಲ್ಪ ಬ್ಲ್ಯಾಕ್ ಟರ್ನ್ ಆಗಿದೆಯಲ್ಲ, ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಲೈಕ್ ಆದರೆ ಏನಂತ ಅಂಟಿದೆಯಲ್ಲ, ಆ ಅಂಟು ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಈಗ ನಾನು ಮಸಾಲೆಗೆ ಅಂತೇಳಿ ಇಲ್ಲಿ ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನಾನು ಅರ್ಧ kg ಆಗಿರೋದ್ರಿಂದ ಅದು ಪ್ಲಸ್ 3 ಜನಕ್ಕೆ ಆಗುವಷ್ಟು ನಾನು ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ತೆಂಗಿನಕಾಯಿ, ಬೆಳ್ಳುಳ್ಳಿ ಇದನ್ನು ಜಾಸ್ತಿ ಮಾಡ್ಕೋಬೋದು. ಈಗ ನಾನು ಸ್ವಲ್ಪ ತೆಂಗಿನಕಾಯಿ ಒಂದು 5 ಪೀಸು ಬೆಳ್ಳುಳ್ಳಿನ ಫಸ್ಟೇ ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಟೊಮೊಟೊನ ತಗೊಂಡು ಹಾಗೆಯೇ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡರು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದೇ ಜಾರಲ್ಲೇ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಕಂಪ್ಲೀಟ್ ಆದಮೇಲೆ ನಾನು ಮತ್ತೆ ಅದೇ ಬಾಣಲಿಲೇ ಎಣ್ಣೆ ಹಾಕ್ಕೊಂಡು ಅದು ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಹಾಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎರಡೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೀವೇನಾದರೂ ಈರುಳ್ಳಿ ಹೆಚ್ಚಿಗೆ ಇಷ್ಟಪಡ್ತೀನಿ ಅಂತಂದರೆ ಅದನ್ನು ಜಾಸ್ತಿ ಸಹ ಹಾಕ್ಕೋಬೋದು. ಸೊ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆನ, ಈ ಮಸಾಲೆನ ನಾನು ಈ ಎಣ್ಣೆ ಒಳಗಡೆ, ಅಂದರೆ ಈರುಳ್ಳಿ ಏನು ಫ್ರೈ ಮಾಡ್ಕೊಂಡಿದ್ದೀನೋ ಅದರೊಳಗಡೆ ಹಾಕಿ ಇದನ್ನು ಫ್ರೈ ಮಾಡ್ಕೊತೀನಿ. ಯಾಕಂದರೆ ಇದ್ರದ್ದು ಹಸಿ ಸ್ಮೆಲ್ ಹೋಗಬೇಕಲ್ವ, ಅದಕ್ಕೋಸ್ಕರ ಅದನ್ನು ಆ ಮಸಾಲೆನೂ ಸಹ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹೀಗೆ ಫ್ರೈ ಮಾಡ್ಕೊಂಡಾದಮೇಲೆ ಇದ್ರ ಜೊತೆ ಇಲ್ಲೇ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮಸಾಲೆ ಒಳಗಡೆನೇ ಉಪ್ಪು ಹಾಕ್ಬಿಟ್ರೆ ಬೆಂಡೆಕಾಯಿಗೂ ಅದು ಕುದಿಯೋ ಟೈಮಲ್ಲಿ ಬೆಂಡೆಕಾಯಿಗಾಗಿರ್ಬೋದು, ಮಸಾಲೆಗಾಗಿರ್ಬೋದು ಚೆನ್ನಾಗೇ ಹಿಡಿಯುತ್ತೆ. ಸೊ ಆದ್ದರಿಂದ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈವನ್ ನಿಮಗೆ ತಿಕ್ಕಾಗಬೇಕು ಅಂತಂದರೆ ಇದು ಗ್ರೇವಿ ಬೆಂಡೆಕಾಯಿ ಕರಿ ಅಥವಾ ಗೊಜ್ಜು ಗಟ್ಟಿಗೆ ಬೇಕು ಅಂತಂದರೆ ನೀವು ನೀರನ್ನ ನೋಡಿಕೊಂಡು ಹಾಕ್ಕೋಬೋದು. ಇಲ್ಲಾಂದರೆ ನಮಗೆ ಸಾಂಬಾರು ರೈಸ್ಗೆ ಮುದ್ದೆಗೆ ಬೇಕು ಅನ್ನೋದಾದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಮಾಡ್ಕೋಬೋದು. ಬಟ್ ನಾನು ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊತಾ ಇದ್ದೀನಿ. ಇವನ್ ನಾನು ರೈಸು ಮುದ್ದೆಗೆ ಆಗುತ್ತೆ ಅಂತೇಳಿ ನಾನು ಈ ಒಂದು ಕನ್ಸಿಸ್ಟೆನ್ಸಿಲಿ ನೀರನ್ನ ಹಾಕ್ಕೊಂಡು ಅದು ಇಟ್ಕೊಂಡಿದ್ದೀನಿ. ಸೊ ಅದು ಚೆನ್ನಾಗೇ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ಕುದೀತಾ ಇರೋ ಹಂತದಲ್ಲಿ ಏನು ಬೆಂಡೆಕಾಯಿನ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಫ್ರೈನ ನಾನು ಇದರೊಳಗಡೆ ಮಸಾಲೆ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ನನಗೆ ಈ ಬೆಂಡೆಕಾಯಿ ಹಾಕಿದ್ಮೇಲೆ ಈ ಒಂದು ಕನ್ಸಿಸ್ಟೆನ್ಸಿಲಿ ನನಗೆ ಇದೆ. ಸೊ ನಿಮಗೇನಾದರೂ ನೀರು ಬೇಕು ಅಂತಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂತಂದರೆ ಮಸಾಲಾನ ನೀವು ಜಾಸ್ತಿ ಮಾಡ್ಕೋಬೋದು. ಸೊ ಈಗ ಬೆಂಡೆಕಾಯಿ ಗೊಜ್ಜು ಅಥವಾ ಸಾಂಬಾರು ಎರಡೂ ರೆಡಿಯಾಗಿದೆ. ಇವನ್ ಗೊಜ್ಜು ಟೈಪಲ್ಲೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಗೊಜ್ಜಾಗುತ್ತೆ, ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಸಾಂಬಾರಾಗುತ್ತೆ. ಬಟ್ ತುಂಬಾ ಡಿಫ್ರೆಂಟಾಗಿಯೇ ಈಸಿಯಾಗಿಯೇ ಬೇಗನೆ ಮಾಡ್ಕೊಬೋದು. ಸೊ ಬೆಂಡೆಕಾಯಿ ಆಲ್ರೆಡಿ ಚೆನ್ನಾಗಿ ನಾವು ಫ್ರೈ ಮಾಡಿರೋದ್ರಿಂದ ಇಲ್ಲಿ ಜಾಸ್ತಿ ಬೇಯಿಸ್ಕೊಳೋ ಅಂಥ ಅವಶ್ಯಕತೆ ಇಲ್ಲ. ಸೊ ಬೆಂಡೆಕಾಯಿ ಸಾಂಬಾರು ರೆಡಿ ಆಗಿದೆ. ಸೊ ಇದನ್ನು ನಾನು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಈಸಿಯಾಗಿ ಸಿಂಪಲಾಗಿಯೇ ರೆಡಿ ಆಗೋಗಿದೆ. ದಿಢೀರಂತಲೇ ಮಾಡ್ಕೋಬೋದು. ಇವನ್ ಏನಾದರೂ ನಾವು ಬೆಳಗ್ಗೆ ಹೊತ್ತು ಚಪಾತಿ ಹಸಿಟ್ಟು ಕಲಸಿಟ್ಟಿದ್ದೀವಿ ಅಂತ ಇಟ್ಕೊಂಡ್ರೆ ಸಾಯಂಕಾಲ ಟೈಮಲ್ಲಿ ಅದಕ್ಕೊಂದು ಸ್ವಲ್ಪ ಗೊಜ್ಜು ಮಾಡಿಕೊಂಡು ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಈಗ ನಾನು ಇದನ್ನು ಕೊತ್ತಂಬರಿ ಜೊತೆ ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಈಗ ಬೆಂಡೆಕಾಯಿ ಕರ್ರಿ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends, thanks for watching.